ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌ.
Hi guys, welcome back to another new video. ಏನಪ್ಪಾ ಅಮ್ಮನ ಕೈಲಿ ಅದೆಲ್ಲ ಎತ್ತಿಸ್ಕೊಂಡು ಏನ್ ಮಾಡ್ತಾ ಇದೀನಿ ಅಂತ, ವರಮಹಾಲಕ್ಷ್ಮಿ ಹಬ್ಬ ಸ್ಟಾರ್ಟ್ ಆಯ್ತಲ್ಲ, ಸೊ ಕ್ಲೀನಿಂಗ್ ಎಲ್ಲ ಆಮೇಲೆ ಮಾಡ್ಕೊಳ್ಳೋಣ. ಫಸ್ಟ್ ಏನೇನ್ ಐಟಮ್ಸ್ ಇದೆ ಅದನ್ನ ನಿಮಗ್ ತೋರ್ಸೋಣ ಅಂತ. ವರಮಹಾಲಕ್ಷ್ಮಿ ಸೀರೀಸ್ಗೆ welcome.
ಬನ್ನಿ ನೋಡೋಣ ಏನಿದೆ ಅಂತ. ತೆಗ್ದಿದ ತಕ್ಷಣ ಫಸ್ಟು ಈ ಲಾವಂಚ ಬೇರ್ದು ಮಾಲೆ ಸಿಕ್ತು.
ಮತ್ತೆ brass collections, copper collection ಎಲ್ಲ ನಿಮಗ್ ತೋರಿಸ್ಬೇಕು ಅಂತ ವಿಡಿಯೋ ಒಳಗೋಗಿ.
ಗೆಜ್ಜೆ ಕಾಲ್ಗಳ ಧ್ವನಿಯ ತೋರುತ ಹೆಜ್ಜೆಯ ಮೇಲೆ ಹೆಜ್ಜೆಯ
ಹೆಂಗೆ ಗೈಸ್ ಸೆಟಪ್ ಮಾಡಿರೋದು? ಸೂಪರ್ ಅಲ್ಲ? ಓಕೆ, ನಮ್ಮಮ್ಮ ಮೇಯ್ನು ಫಸ್ಟು ಗಣೇಶನಿಂದ ಸ್ಟಾರ್ಟ್ ಮಾಡು ವಿಡಿಯೋ, ನಿಮ್ಗೆ ಜಾಸ್ತಿ ವ್ಯೂಸ್ ಹೋಗುತ್ತೆ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ಗಣೇಶನಿಂದ ಸ್ಟಾರ್ಟ್ ಮಾಡ್ತಿದ್ವಿ. ಇದು ಬಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತಾನೆ ನಾವು ಪರ್ಟಿಕ್ಯುಲರ್ ಆಗಿ ತಗೊಂಡಿಲ್ಲ, ಎಲ್ಲದಕ್ಕೂ ಯೂಸ್ ಆಗುತ್ತೆ. ಇವಾಗ ಸಂಕಷ್ಟಹರ ಚತುರ್ಥಿ ಬಂದಾಗೆಲ್ಲ ಅಭಿಷೇಕ ಎಲ್ಲ ನಮ್ಮ ಮಮ್ಮಿ ಇದ್ರಲ್ಲೇ ಮಾಡೋದು. ಗಣೇಶಂದು ಕಾಮಾಕ್ಷಿ ದೀಪ ಇದೆ, ನೀವ್ ಎಷ್ಟ್ ಜನ ನೋಡಿದಿರೋ ಇಲ್ವೋ ಗೊತ್ತಿಲ್ಲ. ಅಪ್ಪ. ಇಲ್ಲಿ ಇದು ಬಂದು ಗಣೇಶನ್ ಕಾಮಾಕ್ಷಿ ದೀಪ, ಚೆನ್ನಾಗಿದೆ ಅಲ್ಲ? ನಿಮಗೆ ನಾನು ಆಮೇಲೆ ಝೂಮಿಂಗ್ ನಲ್ಲಿ ತೋರಿಸ್ತೀನಿ. ನಮ್ಮ ಮಮ್ಮಿಗೆ ಸೀರೆ ಕಲೆಕ್ಷನ್ಸ್ ಮೇಲೆ ಇಂಟ್ರೆಸ್ಟ್ ಇಲ್ಲ, ಅಥವಾ ಬೇರೆ ಯಾವ್ದ್ರ ಮೇಲೂ ಇಂಟ್ರೆಸ್ಟ್ ಇಲ್ಲ. ನಮ್ಮ ಮಮ್ಮಿಗೆ ಬರೀ ಇಂಥದ್ರ ಮೇಲೇನೆ ಇಂಟ್ರೆಸ್ಟು. ನನಗೆ ಗೊತ್ತಾಗಿ ಅವ್ರು ಕೇಳಿರೋದೆಲ್ಲ ಒಂದೇ, ನನಗೆ brass collections ಬೇಕು. ಅವ್ರ ಬರ್ಡೇಗೆ ಏನ್ ಬೇಕು ಅಂದ್ರೆ, ನಂಗೆ ದೀಪಾವಳಿ ಕಂಬ ಕೊಡ್ಸು, ನಂಗೆ ಈ ತರದ್ದು ಏನಂತಾರೆ ಇದನ್ನ ಉರುಳಿ ಈ ತರದ್ ಕೊಡ್ಸು.
ನೆಕ್ಸ್ಟ್ ಬಂದು ಲಕ್ಷ್ಮಿ. ಈ ವರಮಹಾಲಕ್ಷ್ಮಿಗೆ ಅಭಿಷೇಕನೆಲ್ಲ ಈ ಲಕ್ಷ್ಮಿಯಲ್ಲೇ ಮಾಡೋದು ನಮ್ಮಮ್ಮ.
ಇದ್ ಬಂದು ನನ್ನ ಫೇವ್ರೆಟ್ ಆನೆ. ಇವನ್ಗೊಂದ್ ಹೆಸರು ಕೂಡ ಇಕ್ಕಿದೀನಿ ನಾನು. ಇವನು ರಾಮ, ಇವನು ಬಲರಾಮ. ಸೊ ಇವರಿಬ್ರು ನಾನು ಲಕ್ಷ್ಮಿ ಜೊತೆಗೆ ಆ ಕಡೆ ಈ ಕಡೆ ಕುಂಡ್ರಿಸ್ತೀನಿ. ಇರಿ, ಒಬ್ರು ಗೆಸ್ಟ್ ಬಂದಿದ್ದಾರೆ, ಬಾ, ಹಾಯ್ ಮಾಡು. ಹಾಯ್ ಯಾರಿಗ್ ಮಾಡ್ಬೇಕು ಅಂದ್ರೆ, ಇವನು ಮಿಸ್ಟರ್ ಆದ್ವಿಕ್ ಅಂತ ನನ್ನ ಫ್ರೆಂಡು, ಚೋಟಾ ಫ್ರೆಂಡ್. ಅವ್ರಿಗೆ ಅವಾಗನೇ ಅವ್ರು ಮಾತಾಡ್ಸ್ತಾರೆ. ಮಾತಾಡಿಲಿ, ಇಲ್ಲಿ ನನ್ನ ಹತ್ರ ಮೈಕು. ನಾಚ್ಕೊಂತಾನೆ ಅವನ್ಗಲ್ ಮುಂದೆ ಯಾರ ಹತ್ರ ಮಾತಾಡ್ಬೇಕು. ಇವರು ಮಿಸ್ಟರ್ ರಾಮ್ ಅಂಡ್ ಇವನ ಹೆಸರು ಬಲರಾಮ್. ರಾಮ್. ಆಮೇಲೆ ಬೌಲ್ಸ್ ಬಗ್ಗೆ ಹೇಳ್ಬೇಕಂದ್ರೆ, ಇದೆಲ್ಲ ನಮ್ಮ ಮಮ್ಮಿ ಆಂಟಿಕ್ ಬೌಲ್ಸ್ ಬೇಕು ಅಂತ ಅದೆಷ್ಟ್ ಸಲ ನನ್ನ ಚಿಕ್ಕಪೇಟೆ ಕರ್ಕೊಂಡೋಗಿ ತಂದಿರೋದು. ಇದೆಲ್ಲ ಒಂದೇ ವರ್ಷ ತಗೊಂಡಿರೋದಲ್ಲ, ಒಂದೊಂದ್ ವರ್ಷ ಒಂದೊಂದು ತಗೊಂಡಿರೋದು ಗೈಸ್. ಇದ್ರಲ್ಲಿ ಬಂದು ಒಂದ್ರಲ್ಲಿ ಕಮಲಾಕ್ಷಿ ಬೀಜ ಇಡ್ತಾರೆ, ಒಂದ್ರಲ್ಲಿ ಅರ್ಶಿನ ಕೌಡೆ, ಹಳದಿ ಕೌಡೆ ಏನೋ ಇಡ್ತಾರೆ. ವರಮಹಾಲಕ್ಷ್ಮಿ ಪೂಜೆಗೆ ಇಡೋದು.
ಅದನ್ನೆಲ್ಲ ಇಡ್ತಾರೆ. ನಾನ್ ನಿಮ್ಗೆ ಅದನ್ನೆಲ್ಲ ಆ ವ್ಲಾಗ್ ಅಲ್ಲಿ ಹೇಳ್ತೀನಿ. ಫಸ್ಟ್ ಇದೆಲ್ಲ ಇರೋದನ್ನ ನಿಮಗೆ ಹೇಳೋಣ ಅಂತ. ನಿಮ್ಗೆ ಏನಾದ್ರೂ ಇನ್ ಕೇಸ್ ನೀವು ವರಮಹಾಲಕ್ಷ್ಮಿ ಶಾಪಿಂಗ್ ಹೋಗ್ತೀರಾ ಅಂದ್ರೆ ನಿಮ್ಗೆ ಇದು ಹೆಲ್ಪ್ ಆಗ್ಲಿ ಅಂತ ಮಾಡ್ತಿರೋದು. ಆಮೇಲೆ ನಮ್ಮನೇಲಿ ದೀಪಾವಳಿ ಕಂಬ ಎರಡೇ ಸೆಟ್ ಇರೋದು. ಇದನ್ನ ಫಿಕ್ಸ್ ಮಾಡೋಣ. ನೀನು ಮಾತಾಡಿ ಏನಾದ್ರು. ಅವನ್ ಮೇಲೆ ಐಕದು. ನೋಡಿ ಗೈಸ್, ಇಲ್ಲಿ ಏನ್ ಮಾಡ್ತಾನೆ, ಆನೆ ಮೇಲೆ ಹೋಗ್ಬಿಟ್ಟು ಇದನ್ನ ಇಕ್ತಾನೆ ಹಿಂಗೆ. ಆಗುತ್ತಾ ಅದು? ನನ್ಗೆ ಹಿಂಗ್ ಎರಡಿದ್ರೆ ಯಾವ್ದ್ ಯಾವ್ದಕ್ಕೆ ಅಂತಾನೆ ಗೊತ್ತಾಗಲ್ಲ. ಚೋನ್ ಮಾಡ್ಬಾರ್ದು. ಕೊಡಿಲಿ. ಎಷ್ಟನೇ ಕ್ಲಾಸ್ ಅಪ್ಪ ನೀನು?
ಪೀನಸರಿ.
ಹಾ, ಯಾವ್ದು ಮನೆ?
ಪೀನಸರಿ.
ಪ್ರೀ ನರ್ಸರಿನಾ? ಯಾವ ಸ್ಕೂಲು?
ಪೀನಸರಿ.
ಸ್ಕೂಲ್ ಹೆಸರು?
ಟವರಿಂಗಸ್ ಗಿನ್ನಗಾಡ.
ಕಿಂಡರ್ ಗಾರ್ಡನ್ ಅಲ್ಲಿ ಓದ್ತಾನೆ. ನಿನ್ನ ಹೆಸರೇನು? ನಿನ್ನ ಹೆಸರು ಹೇಳಲ್ವಾ?
Why? Why? I don't understand.
ಹುಡುಗಿರ್ ಫ್ಯಾನ್ಸ್ ಆಗೋಯ್ತಾರೆ ಅಂತ. ಹಾ, ಬಂದ್ಬಿಡು, ನಾನು ಆಮೇಲೆ ಕೊಡ್ತೀನಿ. ಇವನು ಚಿಕ್ಕ ಪಾಪು ಇದ್ದಾಗಿಂದನೂ ನಮ್ಮ ಮನೆಗ್ ಬರ್ತಾನೆ ಗೈಸ್. ಆದ್ರೆ ನನ್ನ ಹೆಸರೇನು?
ಪಿ.
ಅಪ್ಪಿ. ಮತ್ತ ಅವ್ನು ಯಾರನ್ನ ಮದ್ವೆ ಆಯ್ತಾನೆ ಕೇಳಿ ಗೈಸ್. ಅದು ಯಾರನ್ನ ಮದ್ವೆ ಐತ್ಯಾ? ಇಲ್ಲ, ಯಾರನ್ನ ಮದ್ವೆ ಐತ್ಯವ್ವ?
ನಿನ್ನ.
ನನ್ನ ಐತ್ಯಾ? ನೀನ್ ದೊಡ್ಡವನಾಗು ಬೇಗ, ಸರಿನಾ? ಆಮೇಲೆ ಆಗುವಂತೆ. ಆನೇನ್ ಕುಯ್ತವನೆ ಗೈಸ್. ನಂದು ಬೇಕು. ನೋಡ್ಕೋ. ದೊಡ್ಡ ದೀಪಾಳೆ ಕಂಬ ಇದು. ಕಂಬ ಏನಕ್ಕೆ ಇಕ್ತಾರೆ? ದೇವ್ರಿಗೆ ಆ ಕಡೆ ಈ ಕಡೆ ಹಿಂಗ್ ಇಕ್ತಾರೆ. ಇದು ದೊಡ್ಡದು, ಇದಕ್ಕಿಂತ ಇನ್ನೊಂದು ಸ್ಟೆಪ್ ಚಿಕ್ಕದಿದೆ, ಅದನ್ನು ಅಲೈನ್ ಮಾಡ್ಬಿಟ್ಟು
ಅದಕ್ಕೆ
ಆಮೇಲೆ ತೋರಿಸ್ತೀನಿ. ವಿಡಿಯೋ ರೆಡಿ ಮಾಡ್ಬಿಡೋಣ. ಹೆಂಗ ಹಾಕೋದು? ನಂಗೆ ಹೆಂಗ ಹಾಕೋದು ಅಂತಾನೆ ಗೊತ್ತೈತೆ ಇಲ್ಲ.
ನಂಗೆ ಆಸ್ತಿ ಕೊಡು.
ನಿಂಗ್ ಬರುತ್ತಾ? ನಂಗ್ ಹಾಕಕ್ ಬರ್ದೇ ಇರೋದೆಲ್ಲ ನಿಂಗ್ ಬರುತ್ತವ್ವ?
ಉಂಟಾ?
ಬಂತು. ಮಕ್ಳಂತೂ ಸಿಕ್ಕಾಪಟ್ಟೆ ಹೈಪರ್ ಆಕ್ಟಿವ್ ಗೈಸ್. ಇವನ್ ಏನು ಆನೇನ್ ಕುಯ್ದ್ರೆ ಪೊಲೀಸ್ ಅವ್ರು ಹಿಡ್ಕೊಂಡ್ ಹೋಯ್ತಾರೆ.
ಇಟ್ಕೊಳ್ಳು.
ನಿನ್ನನೇ ಹಿಡ್ಕೊಂಡ್ ಹೋಗೋದು, ಜೈಲ್ಗೆ ಹಾಕ್ತಾರೆ.
ನಿನ್ನ.
ನನ್ನ ಏನಕ್ಕೆ ಹಾಕ್ತಾರೆ? ನಾನ್ ನೋಡು. ಆನೇನ್ ಕುಯ್ತ್ಯಾ? ಸಾರಿ ಹೇಳ್ಬಿಡು ಅದಕ್ಕೆ. ಇವನ್ ಕೈಯಲ್ಲಿ ಸಾರಿ ನಾವ್ ಹೇಳ್ಸಕ್ಕೆ ಆಗಲ್ಲ, ಸಾರಿ ಹೇಳೋದೇ ಇಲ್ಲ ಇವನು. ಇದು ಮಿಸ್ ಆಗೈತೆ, ಮೇ ಬಿ ಇನ್ನು ಹಬ್ಬದಷ್ಟೊಳಗೆ ಸಿಕ್ಕಿದ್ರೆ ನಾನು ಬೇರೆ ಯಾವ್ದಾದ್ರು ವಿಡಿಯೋದಲ್ಲಿ ತೋರಿಸ್ತೀನಿ ಹಿಂಗೆ. ಆಮೇಲೆ ಇನ್ನೊಂದು ಇಷ್ಟು ಉದ್ದ ಇತ್ತು. ನಮ್ಮನೇಲೇನೆ ಅಷ್ಟೊಂದು ಐಟಮ್ಸ್ ಇಲ್ಲ ಗೈಸ್, ತಕ್ಕ ಮಟ್ಟಿಗೆ ಐತೆ. ಭಾರ
ಏ,
ಇರೋ ಆಮೇಲೆ ಗೊತ್ತಾಯ್ತು.
ನಮ್ಮ ಅಂಗಿ.
ಸೈಡಲ್ಲಿ ಇಟ್ಬಿಡ ಮನಗ್ಸು. ಇದ್ ಬಂದು ಹೊಸ್ಲು ಮೇಲೆ ಇಕ್ಕುತ್ತೆ ಅಮ್ಮ ಹಬ್ಬಗಳಲ್ಲಿ. ಇನ್ ಯಾವಾಗೂ ಇದೆಲ್ಲ ತೆಗಿಯಲ್ಲ, ಬರೀ ಹಬ್ಬದ ಟೈಮಲ್ಲಿ ಅಷ್ಟೇ ತೆಗಿಯೋದು. ಇದನ್ನು ಹೊಸ್ಲ ಹತ್ರ ಇಡ್ತಾರೆ. ಇವೆರಡೂನು ದೀಪನೇ. ಇವೆರಡು ಗೇಟ್ ಹತ್ರ ಇಡ್ತಾರೆ. ಅದಕ್ಕೇನೆ ಇದು ಗಾಳಿ ಹೋಗಿ ಆರ್ಬಾರ್ದು ದೀಪ ಅಂತ ಹೇಳಿ. ಇದು ಬಂದು ಗೈಸ್ ಹೇಳಲೇಬೇಕು, ನೋಡಿ ಎಷ್ಟ್ ಚೆನ್ನಾಗೈತೆ.
ನಿಂತೆ ಮಾತು ಆನೆ ನಿಂತೆ ಮಾತು ಎದೋತಾವ.
ನೋಡಿ ಗೈಸ್, ಇದ್ ಬಂದು ಲಿಂಗ ಇದೆ ದೀಪದಲ್ಲೇ. ನಾನು ಇದನ್ನ ದೇವಸ್ಥಾನದಲ್ಲಿ ತುಂಬಾ ದೊಡ್ಡದಾಗಿ ನೋಡಿದೀನಿ. ಇಷ್ಟು ದೊಡ್ಡ ಹತ್ತತ್ರ ಇವನ್ ಹೈಟ್ ಇರೋ ಅಷ್ಟು ದೊಡ್ಡದ್ ನೋಡಿದೀನಿ. ಚಿಕ್ಕದ್ ತರ್ಸೈತೆ, ನಾನೇ ಇವತ್ತೇ ನೋಡ್ತಾ ಇರೋದು. ಲಾಸ್ಟ್ ಟೈಮ್ ಇರ್ಲಿಲ್ಲ ಇದು, ಇವಾಗ ಒಂದು 6-7 ಮಂತ್ಸ್ ಬ್ಯಾಕ್ ಹೋದ್ ವರ್ಷ ಕಾರ್ತಿಕ್ದಲ್ಲಿ ತಗೊಂಡಿದ್ದು. ಪ್ರದೋಷದಲ್ಲಿ ಅಷ್ಟೇ ಇದನ್ನ ಯೂಸ್ ಮಾಡೋದು.
ಕೊಡು.
ಇಲ್ಲಿ ಶಿವ ನೋಡ್,
ಕೊಡಿಲ್ಲ.
ಇದ್ ಬಂದು ಶಿವ, ಇದು ಕಾರ್ತಿಕ್ ಮಾಸದಲ್ಲಿ ಯೂಸ್ ಮಾಡ್ತಾರೆ. ಆಮೇಲೆ ಶಿವರಾತ್ರಿ ದಿನ ಯೂಸ್ ಮಾಡ್ತಾರೆ ಅಮ್ಮ. ಇದೆಲ್ಲ ಅಂಗಡಿಲಿ ತಂದಿರೋದಲ್ಲ, ಇದೆಲ್ಲ ಆರ್ಡರ್ ಮಾಡ್ಸಿರೋದು. ಲೈಕ್ ತಿರುಪತಿಯಲ್ಲಿ ಯಾವ್ದೋ ಒಂದ್ ಬ್ರ್ಯಾಂಡ್ ಇದೆ, ಹೆಸರು ಏಲಕ್ಕಿನ ಅಲ್ಲ, ಲವಂಗ, ಲವಂಗ ಅಂತೆ. ಇದ್ ಯಾವ ತರ ಯೂಸ್ ಆಗುತ್ತೆ ಅಂದ್ರೆ, ಇವಾಗ ಈ ದೀಪ ಇಲ್ಲಿ ಹಚ್ಚಿ ಎಣ್ಣೆ ಹಾಕಿ ಇಲ್ಲಿ ದೀಪ ಇಕ್ಕೋದಲ್ವಾ, ಇದಿದ್ರೆ ಇದನ್ನ ಹಿಂಗ್ ಮಧ್ಯಕ್ಕೆ ಇಟ್ಟಿ ಇದ್ರ ಒಳಗೆ ಇಲ್ಲೊಂದು ಹೋಲ್ ಕೊಟ್ಟಿದ್ದಾರೆ. ಈ ಹೋಲಲ್ಲಿ ಬತ್ತಿನ ಎಳ್ಕೊಂಡು ಹಿಂಗ್ ಹಚ್ಚೋದು. ಸೊ ಅವಾಗ ಇಲ್ಲೆಲ್ಲ ಕಪ್ಪು ಕರೆ ಆಗಲ್ಲ ಅಂತ ಹೇಳಿ ಇದೊಂದ್ 4 ತರ್ಸ್ಕೊಂಡೈತೆ. ಇಷ್ಟು ಪ್ಲೇಟ್ಸ್. ಈ ಪ್ಲೇಟ್ಸ್ ಎಲ್ಲ ಏನಕ್ಕೆ ಅಂದ್ರೆ ದೀಪಗಳನ್ನ ಯಾವತ್ತಿಗೂ ನೆಲದಲ್ಲಿ ಇಡಬಾರ್ದು, ಅಥವಾ ನಾವು ಯಾವ್ದು ದೇವ್ರ ಮನೇಲಿ ಯೂಸ್ ಮಾಡ್ತೀವಿ ಅದ್ರಲ್ಲಿ ದೀಪನ ಹಂಗೆ ಇಡಬಾರ್ದು. ಇವಾಗ ಇದನ್ನ ಹಿಂಗಿಟ್ಟಿ ದೀಪನ ಅದ್ರ ಮೇಲೆ ಇಡೋದು. ಅದು ಯಾವ್ದೇ ದೀಪ ಇರ್ಲಿ, ಮಣ್ಣಿನ ದೀಪನೂ ಆಗ್ಲಿ. ಈ ತರ ಸೌಂಡ್ ಮಾಡ್ತಿದ್ಯಾ? ಸೊ ಹಿಂಗೆ ದೀಪದ ಮೇಲೆ ಹಿಂಗೆ.
ಮುಚ್ಚೆ ಮುಚ್ಚು.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಇದು ಹೆವಿ ಹೆವಿ ಡಿಸ್ಟರ್ಬೆನ್ಸ್ ಗೈಸ್. ಆದ್ರೂ ಇವ್ನ್ ಮಾತಾಡೋಷ್ಟು ನನ್ನ ಫ್ರೆಂಡ್ಸು ನನ್ನ ಫ್ಯಾಮಿಲಿ ಮಾತಾಡಲ್ಲ. ಇವನಾದ್ರೂ ಇಷ್ಟಾದ್ರೂ ಮಾತಾಡ್ತಾನೆ, ಯಾಕಂದ್ರೆ ಅವ್ನು ಗೊತ್ತಿಲ್ಲ ಅಲ್ವಾ ಇದೇನಕ್ಕೆ ಹಾಕ್ತಾರೆ, ಏನೋ ಅಪ್ಪಿ ಅಕ್ಕ ಮಾತಾಡ್ತಾರೆ, ನಾವು ಮಾತಾಡೋಣ ಅನ್ಬಿಟ್ಟು ಮಾತಾಡಿದ್ದು ಅವನು. ಈ ಇಷ್ಟು ಐಟಮ್ಸ್ ಅಲ್ಲಿ ನನ್ನ ಫೇವ್ರೇಟ್ ಅಂದ್ರೆ ಇವ್ರಿಬ್ರೆ. ಇವ್ರಿಬ್ರಿಗೊಂದ್ ಹೆಸರು ನೀವು ಕಮೆಂಟ್ ಮಾಡಿ, ಏನ್ ಹೆಸರು ಇಡೋಣ ಅಂತ. ಇವ್ರಿಬ್ರು
ಎಲ್ಲ.
ಮತ್ತೆ ರೀ ಎಂಟ್ರಿ ಕೊಟ್ರು. ಇದು ಕೂರ್ಮಾ ದೀಪ ಅಂತೆ, ನಮ್ಮ ಮಮ್ಮಿ ಇವಾಗ ಹೇಳ್ಕೊಟ್ರು ನನ್ಗೆ. ಇಲ್ಲೇ ಬಂದ್ ಕೂತವ್ರು ನನ್ನ ಎದುರುಗಡೆನೆ. ಇವನು ಹಚ್ತಾನೆ.
ಕೊಡಿಲ್ಲ.
ನೀನ್ ಸ್ನಾನ ಮಾಡ್ದಾ? ಹಾ ತಗೋ.
ಬೆಳಗ್ಗೆನೆ ಮಾಡಿದೆ.
ಬೆಳಗ್ಗೆನೆ ಮಾಡ್ದಾ? ನನ್ ಗೈಸ್ ಕಾಲೇಜಿಂದ ಬಂದು ನಮ್ಮಮ್ಮ ಇದು ವಿಡಿಯೋ ಮಾಡ್ತೀನಿ ಅಂದ್ರೆ ಸ್ನಾನ ಮಾಡ್ದೆ ವಿಡಿಯೋನೇ ಮಾಡ್ಬೇಡ ಅಂತ ಹೇಳಿದ್ರು. ಸೊ ಇವಾಗ 7 ಗಂಟೆಗೆ ಹೋಗಿ ಸ್ನಾನ ಎಲ್ಲ ಮಾಡ್ಕೊಂಡು ಇನ್ನು ವೆಟ್ಟಿದೆ ನನ್ನ ಹೇರ್ಸು. ಇದ್ ಬಂದು ಆರತಿ ದೀಪ. ಇದು ಎಲ್ಲದಕ್ಕೂ ಯೂಸ್ ಮಾಡ್ಬೋದು. ನಮ್ಮನೇಲಿ ಬಂದು ನಾವು ಆರತಿ ತೆಗಿಯಕ್ ಯೂಸ್ ಮಾಡ್ತೀವಿ. ಹಿಂಗ್ ತಟ್ಟೆಲಿಟ್ಟು ಕೆಂಪ್ ನೀರ್ ಮಾಡಿ ದೇವ್ರಿಗೆ ಹಿಂಗ್ ಮಾಡ್ತೀವಿ. ಇವಾಗ ನಿಮಗ್ ಮಾಡ್ತಾ ಇದೀನಿ.
ಕೊಡಿಲಿ.
ಆಯ್ತಾಯ್ತು, ಹೈಪರ್ ಆಗ್ಬೇಡ, ಕೊಡ್ತೀನಿ. ನಂಗೆ ಇವ್ರನ್ನ ಇಟ್ಕೊಂಡು ವಿಡಿಯೋ ಮಾಡೋಕೆ ಕಷ್ಟ ಆಗ್ತಂತೆ. ಅದ್ ಹೆಂಗೆ ಲೇಡೀಸ್ ಎಲ್ಲ ಮಿನಿ ವ್ಲಾಗ್ಸ್, ಡೈಲಿ ವ್ಲಾಗ್ಸ್ ಅಂತ ಹೇಳ್ಬಿಟ್ಟು ಚಿಕ್ಕ ಚಿಕ್ಕ ಹುಡುಗರ್ನೆಲ್ಲ ರೆಡಿ ಮಾಡಿ ಕಳ್ಸೋದನ್ನೆಲ್ಲ ವಿಡಿಯೋ ಮಾಡ್ತಿರೋ. ಇದ್ ಬಂದು ಕಂಚ ಅಲ್ಲ, ಇದ್ ಹಿತ್ತಾಳೆ.
ನಾನು ಬೇಗ ಡಿಸ್ಟ್ರಾಕ್ಟ್ ಆಗೋದೆ ಗೈಸ್ ಅಲ್ಲಿ, ಅದು ಕಂಚ ಅಥವಾ ಹಿತ್ತಾಳೆನಾ ಅಂತ ಕೇಳೋದ್ರಲ್ಲಿ.
ಇದು ವಾಸ್ತು ತಟ್ಟೆ. ನಿಮಗ್ ನಾನು ಝೂಮ್ ಅಲ್ಲಿ ತೋರಿಸ್ತೀನಿ. ಲೈಕ್ ಫಿಶ್ ಇದೆ. ಇವನೊಬ್ಬ ಇಲ್ಲಿ ಯಾರಿಗೋ ಇಲ್ಲಿ ಪೂಜೆ ಮಾಡ್ತಾವನೆ ಒಬ್ನೇ. ಏನು ಸ್ವಸ್ತಿಕ್ ಎಲ್ಲ ಐತೆ. ನಮ್ಮ ಉಪೇಂದ್ರ ಫಿಲಮ್ ಎಲ್ಲ ಮಧ್ಯದಲ್ಲಿ ಬರ್ದವ್ರೆ. ಇದ್ರ ಹೆಸರು ಊಜಿ ಅಲ್ಲ, ಊಜಿ ಅಂದ್ರೆ ಏನು? ನಾನು ಯಾಕೆ ಊಜಿ ಅಂತ ಹೇಳ್ತಾ ಇದ್ದೀನಿ ಏನೋ. ಇದು ಬಂದು ಉರುಳಿ. ಇದೇನು ಅಂತ ಇದ್ರೆ ಇದನ್ನ ನೀರು ಒಂದ್ 3/4% ತುಂಬಿ ಫ್ಲವರ್ ಇಕ್ಕಿ ಡೆಕೋರೇಟ್ ಮಾಡೋದು. ಇದೊಂದು, ಇದು ಅದಕ್ಕಿಂತ ನೆಕ್ಸ್ಟ್ ಸೈಜು, ಇದು ಅದಕ್ಕಿಂತ ನೆಕ್ಸ್ಟ್ ಸೈಜು. ನಮ್ಮ ಮಾದ್ವಿನೇ ಕುಂಡ್ರಿಸ್ಬಿಡ್ಬೋದು. ಇದು ಇಷ್ಟನೇ, because decoration Lakshmi ಎಷ್ಟ್ ಚೆನ್ನಾಗ್ ಕಾಣ್ತಾರೋ ಇವ್ ಮೂರು ನಾವ್ ಇಟ್ಟಾಗ ಅಷ್ಟೇ ಚೆನ್ನಾಗ್ ಕಾಣುತ್ತೆ ನಾವ್ ಎದುರುಗಡೆ. ಅದು ತಾಮ್ರದ ಬಿನ್ಗೆ ಇಲ್ಲಿ ನೋಡಿ, ನೋಡು ನೋಡ್ಬಿಡು, ನೋಡ್ಬಿಡು, ನೋಡು ನೋಡು ಏನೈತೆ ನೋಡು. ಏನು ಇಲ್ವಾ? ಖಾಲಿ ಯಾವತ್ತೂ ಅಷ್ಟೇ ಈ ತರ ಐಟಮ್ಸ್ ಎಲ್ಲ ಎತ್ತಿಡ್ಬೇಕಾದ್ರೆ ಖಾಲಿ ಏನು ಇಡ್ಬಾರ್ದು. ನಮ್ಮಮ್ಮ ಒಂದಷ್ಟು ಇಡೀ ಅಕ್ಕಿ ಹಾಕ್ಬಿಟ್ಟಿಕ್ಕೈತೆ. ಸೌಂಡ್ ಕೇಳಿಸ್ಕೊಳ್ಳಿ. ಇದ್ರ ಮೇಲೆ ನಾವು ಇನ್ನೊಂದು ಬೆಳ್ಳಿದು ಕಳಶ ಹಿಂಗಿಟ್ಟು ತೆಂಗಿನಕಾಯಿ ಇಟ್ಟು ಅದ್ರ ಮೇಲೆ ಮುಖವಾಡ ಬರುತ್ತೆ. ಇಷ್ಟುದ್ದ ಇರುತ್ತೆ ನಮ್ಮ ಮನೇಲಿ ಲಕ್ಷ್ಮಿ. ಸೊ ಇಷ್ಟೇ ಗೈಸ್. ಎಕ್ಸ್ಟ್ರಾ ಐಟಮ್ಸ್ ಇತ್ತು ಅಂದ್ರೆ ನಾನು ನಿಮ್ಗೆ ಬೇರೆ ಇನ್ಯಾವ್ದಾದ್ರು ವಿಡಿಯೋಸ್ ಅಲ್ಲಿ ಹಾಕ್ತೀನಿ. ನೆಕ್ಸ್ಟ್ ಬೈ ಬಾ, ಇಲ್ಲಿ ಬಂದ್ಬಿಡು, ಬತ್ತೀಯಾ ಕೂತ್ಕೊಳ. ಇನ್ನೊಂದು ವರಮಹಾಲಕ್ಷ್ಮಿ ಸೀರೀಸ್, ವರಮಹಾಲಕ್ಷ್ಮಿ ಹಬ್ಬ ಮುಗಿಯೋ ತನಕ ಬರೀ ನಿಮ್ಗೆ ಇದೇನೆ ನೋಡಕ್ಕೆ ಸಿಗೋದು. ಇಷ್ಟೆಲ್ಲ ಆಯ್ತು, ಇದೆಲ್ಲ ಓಕೆ ಅಕ್ಷತಾ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ನೀವು ವಿಡಿಯೋ ಮಾಡ್ತಾ ಇದ್ದೀರಾ, ನನಗೆ ಅರ್ಥ ಆಯ್ತು. ಇವನ್ ಯಾರು ಅಂತ ಕೇಳಿದ್ರೆ, ಅದು ಯಾರು ನೀನು? ಮಾತಾಡಲ್ಲ, ಹೊಡ್ದಾಕ್ತೇನೆ ನೋಡಿ. ಮೈಕ್ ಮೇಲಿರೋ ಸ್ಪಾಂಜ್ ನ ಹೊಡ್ದಾಕ್ದ. ಮೈಕ್ ಹೊಡಿತಾರೆ, ಕಂಪ್ಲೇಂಟ್ ಕೊಡಿ ಇವನ್ ಮೇಲೆ, ಕಂಪ್ಲೇಂಟ್ ಕೊಡಿ ಗೈಸ್. ಅದೇ ಇವನ್ ಬಂದು ನಮ್ಮ ಅಪ್ಪನ ಫ್ರೆಂಡ್ ಮೊಮ್ಮಗ, ನನ್ ಬೆಸ್ಟ್ ಫ್ರೆಂಡು. ಆಮೇಲೆ ಇವನು ಯಾರನ್ನ ಮದ್ವೆ ಆಯ್ತಾನೆ ಅಂತ ಕೇಳಿದ್ರೆ ನನ್ನ ಮದ್ವೆ ಆಯ್ತೀನಿ ಅಂತ ನನಗೆ 2 ವರ್ಷದಿಂದ ಹೇಳ್ತಾನೆ ಅವನೇ. ಸೊ ಅಷ್ಟೇ ಗೈಸ್, ಇನ್ನೊಂದ್ ವಿಡಿಯೋದಲ್ಲಿ ನಾನ್ ನಿಮ್ನ ಮೀಟ್ ಮಾಡೋ ತನಕ stay tune to Akshu's dye. ಮಾತಾಡೋ ಓ ಮಾಯ್ ಮಾಡಲ್ಲ ಅವನ್ಗೆ ನಾಚಿಕೆ. ಏನೋ ನೋಡ್ತಾನೆ ಇವ್ನು ನನ್ಗೆ ಹೋಗ. ಇನ್ನ ವಿಡಿಯೋ ಮಾಡ್ಬೇಕು ಅಂತ ನಾನು ಅನ್ಕೊಂಡ್ರು ನನ್ ಕೈಲಿ ವಿಡಿಯೋ ಮಾಡಕ್ ಆಗಲ್ಲ, ಇವ್ನ್ ಬಂದ್ಬಿಟ್ನಲ್ಲ. Okay, bye bye.